Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ 14ನೇ ತಾರೀಕು ಸಂಕಷ್ಟಹರ ಚತುರ್ಥಿ ಬಂದಿದೆ. ಈ ದಿನ ನಾವು ಮಾಡುವಂಥ ಸ್ನಾನದ ನೀರಿಗೆ ಇದನ್ನು ಹಾಕಿ ಸ್ನಾನ ಮಾಡೋದ್ರಿಂದ ಸ್ವಾಮಿಯ ಅನುಗ್ರಹ ತಪ್ಪದೇ ಸಿಗುತ್ತೆ. ಏನೇ ಕೆಲಸಗಳು ಕೂಡ ನಿಂತೋಗಿದ್ರು ಆ ನಿಂತಿರುವ ಕೆಲಸಗಳು 100% ನಿಮಗೆ ಚೆನ್ನಾಗಾಗುತ್ತೆ. ಎಷ್ಟೋ ಜನಕ್ಕೆ ಯಾವುದೇ ಒಂದು ನಾವು ಪೂಜೆ ಮಾಡಿದ್ರು ಮೊದಲ ಪೂಜೆ ಗಣಪತಿಗೆ ಪೂಜೆ ಮಾಡುವಂಥದ್ದು. ವಿದ್ಯಾರ್ಥಿಗಳು ಪ್ರತಿಯೊಬ್ಬರೂ ಕೂಡ ಈ ಒಂದು ಪ್ರಪಂಚಕ್ಕೆ ನಾವು ಬಂದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ದಿನವೂ ಕಲಿಯಲೇಬೇಕು. ಅದಕ್ಕೋಸ್ಕರ ಎಲ್ಲರೂ ಕೂಡ ವಿದ್ಯಾರ್ಥಿಗಳೇ. ಒಳ್ಳೆ ಬುದ್ಧಿ ಜ್ಞಾನ ಎಲ್ಲವನ್ನು ಕೊಡುವಂಥ ಭಗವಂತ ಸ್ವಾಮಿ ಸಂಕಷ್ಟಹರ ಚತುರ್ಥಿಯ ದಿನ ನಮ್ಮ ಸಂಕಟಗಳನ್ನು ಹರ ಮಾಡುವಂಥ ವಿಶೇಷವಾದ ದಿನ ಆಗಿರುತ್ತೆ. ಅದಕ್ಕೆ ಆ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವ ರೀತಿ ನಾವು ತುಂಬ ಸರಳ ವಿಧಾನದಲ್ಲೇ ಪ್ರತಿಯೊಬ್ಬರಿಗೂ ಗಣಪ ಅಂದರೆ ಇಷ್ಟ ಇದ್ದೇ ಇರುತ್ತೆ. ಆ ಸ್ವಾಮಿಗೆ ಯಾವ ರೀತಿ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅನ್ನೋದು ಇದರಲ್ಲಿ ತಿಳಿಸ್ತೀನಿ. ಮೊದಲು ನಾವು ಸ್ನಾನದ ನೀರಿಗೆ ನೋಡಿ, ನೇರಳೆ ಎಲೆ ಬರುತ್ತಲ್ವ, ಅದರ ಎಲೆ ಇದ್ದರೆ ಅದನ್ನು ತಗೊಂಡು ಬಂದು ನೀವು ಹಾಕ್ಕೊಂಡು ಸ್ನಾನ ಮಾಡಬಹುದು. ಇಲ್ಲ ಅಂದರೆ ಬೇವಿನ ಎಲೆಗಳು, ಇಲ್ಲಾಂದರೆ ಗರಿಕೆ, ಈ ಮೂರರಲ್ಲಿ ಯಾವುದಾದ್ರೂ ಹಾಕ್ಕೊಳ್ಬಹುದು. ಇಲ್ಲಾಂದರೆ ಈ ಮೂರು ವಸ್ತುಗಳು ಸಿಗುತ್ತೆ ಅನ್ನೋದಾದರೆ ಹಾಕ್ಕೊಳ್ಬಹುದು. ಈ ರೀತಿ ನೀವು ಹಾಕಿ ಸ್ನಾನ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವ, ನಿಮ್ಮ ದೇಹದಲ್ಲಿರುವ ದರಿದ್ರವೆಲ್ಲ ದೂರ ಆಗುತ್ತೆ. ಮೊದಲು ದೇಹ ಶುದ್ಧಿಯಾಗಬೇಕು, ಮನಸ್ಸು ಶುದ್ಧಿಯಾಗಬೇಕು. ಆಗ ಭಗವಂತನಿಗೆ ನಾವು ಹತ್ತಿರ ಆಗ್ತೀವಿ. ನೀವು ಸ್ನಾನದ ನೀರಿಗೆ ಇವುಗಳನ್ನು ಬೆರೆಸ್ಕೊಳ್ಳಿ. ಸಂಕಷ್ಟಹರ ಚತುರ್ಥಿ ಅಂದಾಗ ನಮಗೆ ಮೊದಲು ತುಂಬ ಮುಖ್ಯವಾಗಿ ನೆನಪಿಗೆ ಬರುವಂಥದ್ದು ಗಣಪನಿಗೆ ಗರಿಕೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ನೀವು ಆ ದಿನ ಗರಿಕೆಯನ್ನು ತಗೊಂಡು ಬಂದು ಸ್ನಾನದ ನೀರಿಗೂ ಹಾಕ್ಕೊಳ್ಳಿ. ಹಾಗೂ ಪೂಜೆಗೆ ಬಹಳ ಮುಖ್ಯವಾಗಿ ಗರಿಕೆಯನ್ನು ನಾವು ಇಡಲೇಬೇಕು. ನಿಮ್ಮ ಮನೆಗಳಲ್ಲಿ ಮಕ್ಕಳಿದ್ದರೆ ಮಕ್ಕಳ ಕೈಯಲ್ಲಿ ಪೂಜೆಯನ್ನು ಮಾಡಿಸಿ. ಯಾವಾಗಲೂ ಅಷ್ಟೇ, ಸಂಕಷ್ಟಹರ ಚತುರ್ಥಿ ಇರ್ಬೋದು, ಯಾವುದೇ ಒಂದು ಗಣಪನ ಪೂಜೆಗಳಿರಬಹುದು, ಮಕ್ಕಳ ಕೈಯಲ್ಲಿ ಪೂಜೆ ಮಾಡಿಸಿದ್ರೆ ಸ್ವಾಮಿಗೆ ತುಂಬ ಇಷ್ಟ. ಅದು ಅವ್ರಿಗೆ ಯಾವ ರೀತಿ ತೋಚುತ್ತೋ ಆ ರೀತಿ ಅವರೇ ಮಾಡ್ತಾರೆ. ಆದರೆ ತುಂಬ ಚಿಕ್ಕ ಮಕ್ಕಳಾದರೆ ನಾವು ಹೇಳ್ಕೊಡ್ಬೇಕಾಗುತ್ತೆ ಯಾವ ರೀತಿ ಮಾಡಬೇಕು ಅಂತ. ಆಗ ಮಕ್ಕಳಿಗೆ ಒಳ್ಳೆ ಆರೋಗ್ಯ, ಆಯುಸ್ಸು, ಬುದ್ಧಿ, ಜ್ಞಾನ ಎಲ್ಲವನ್ನೂ ಕೊಟ್ಟು ಆ ತಂದೆ ಕಾಪಾಡ್ತಾನೆ. ನೀವು ಯಾವುದೇ ಒಂದು ರೀತಿಯಲ್ಲಿ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಕ್ಕ, ತುಂಬ ನಾವು ಸಮಸ್ಯೆಯಲ್ಲಿದ್ದೀವಿ ಅಥವಾ ಕೆಲಸಗಳ ಒತ್ತಡ, ಏನೋ ಒಂದು ಸಮಸ್ಯೆ ಇದೆ ಅನ್ನೋದಾದರೆ ನೀವು ಏನು ಮಾಡಿಲ್ಲ ಅಂದ್ರೂ ಸಂಕಷ್ಟಿಯ ದಿನ ಇದನ್ನು ನೆನಪಲ್ಲಿಟ್ಕೊಂಡ್ಬಿಡಿ. ಎಲೆ ಅಡಿಕೆ, 2 ಬಾಳೆಹಣ್ಣು ಇದನ್ನು ಇಟ್ಟು ಸ್ವಾಮಿಗೆ, ಅದಾದ ಮೇಲೆ ನೀವು ಅದರಲ್ಲಿ ಯಾವುದಾದ್ರೂ ಎರಡರಲ್ಲಿ ಒಂದನ್ನಾದರೂ ತಿಂದಾಗ ನಿಮ್ಮ ಕೋರಿಕೆಗಳು ನೆರವೇರುತ್ತೆ, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ನಿಮ್ಮ ಮನೆಯಲ್ಲಿ ಗಣಪನ ವಿಗ್ರಹ ಇದ್ದರೆ ಸ್ವಾಮಿಗೆ ನೋಡಿ ತುಂಬ ಇಷ್ಟವಾದಂಥ ಮೊಸರಿನ ಅಭಿಷೇಕ ಮಾಡಿದಾಗ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಅಭಿವೃದ್ಧಿ ಆಗ್ತೀವಿ. ಜೇನುತುಪ್ಪದ ಅಭಿಷೇಕ ಮಾಡಿದಾಗ ನಮಗೆ ಇರುವಂಥ ಕಠಿಣ ಸಮಸ್ಯೆಗಳಿರುತ್ತಲ್ವ, ಅದು ದೂರ ಆಗಿ ನಾವು ಶುಭ ಕಾರ್ಯಗಳನ್ನು, ಶುಭ ಸಮಾಚಾರಗಳನ್ನು ನಮ್ಮ ಮನೆಯಲ್ಲಿ ಶುಭಾರಂಭ ಮಾಡ್ತೀವಿ. ಹಾಗೂ ಕೇಳುವಂಥದ್ದು ಕೂಡ ಶುಭ ವಿಚಾರಗಳೇ ಆಗಿರುತ್ತೆ. ಇನ್ನು ಚಿನ್ನ ಬೆಳ್ಳಿ ನಾವು ಯಾರಿಗೋ ಕೊಟ್ಟು ತಗೊಳ್ಳೋದಕ್ಕಾಗಲಿಲ್ಲ ಅಥವಾ ಅವ್ರು ನಮ್ಗೆ ವಾಪಸ್ ಕೊಡ್ತಾ ಇಲ್ಲ, ಸಾಲ ಕೊಟ್ಟು ವಾಪಸ್ ಬರ್ತಾ ಇಲ್ಲ, ದುಡ್ಡಿನ ಸಮಸ್ಯೆ ಇದೆ, ಹಾಗೂ ಚಿನ್ನ ಏನೋ ಒಂದು ಗಿರ್ವಿ ಇಟ್ಟಿರುವಂಥದ್ದು ಇನ್ನೊಬ್ರಿಗೆ ಕೊಟ್ಟಿರುವಂಥದ್ದು, ಈ ಥರ ಸಮಸ್ಯೆಗಳಿರುತ್ತಲ್ವ, ಅವರು ಬಾಳೆಹಣ್ಣಿನಿಂದ ನೀವು ಅಭಿಷೇಕ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಚಿಕ್ಕ ಚಿಕ್ಕ ಪೀಸನ್ನು ಮಾಡಿಬಿಟ್ಟು ಒಳ್ಳೆಯದಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೂ ಕಡಲೆಕಾಳಿನ ಉಸುಲಿಯನ್ನು ಮಾಡಿ ಪ್ರಸಾದವಾಗಿ ಇಡಿ. ಗಣಪತಿಗೆ ಕಡುಬು ಅಂದರೆ ಇಷ್ಟ, ಮೋದಕ ಹೇಳ್ತೀವಲ್ವ, ಅದೆಲ್ಲವೂ ಕೂಡ ಮಾಡೋದಕ್ಕಾಗೋದಿಲ್ಲ. ಮಾಡಿದ್ರೆ ತುಂಬಾ ಸಂತೋಷ, ಇಲ್ಲ ಅಂದರೆ ನೀವು ಇಷ್ಟು ಸಿಂಪಲ್ಲಾಗಿ ಸರಳ ವಿಧಾನದಲ್ಲೇ ಸ್ವಾಮಿಗೆ ಈ ರೀತಿ ಮಾಡಿದಾಗ ಮನೆಯಲ್ಲಿ ಮಕ್ಕಳಿದ್ದಾಗ ಮಕ್ಕಳ ಕೈಯಲ್ಲಿ ಮಾಡಿಸಿ ಸ್ನೇಹಿತರೆ. ಎಕ್ಕದ ಹೂವು ಬರುತ್ತಲ್ವ, ಬಿಳಿ ಎಕ್ಕದ ಹೂವನ್ನು ತಗೊಂಡು ಬನ್ನಿ 21. ಅಥವಾ ನಿಮ್ಮ ಮನೆಯಲ್ಲಿ ಚಿಕ್ಕ ಫೋಟೋ ವಿಗ್ರಹ ಚಿಕ್ಕದಿದೆ ಅಂತ ಹೇಳಿದ್ರೆ ನೀವು ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಬಿಡಿ ಹೂವುಗಳನ್ನೇ ತಗೊಂಡು ಬಂದು ಆ ತಂದೆಗೆ ಹಾಕಬಹುದು. ಇಲ್ಲಾಂದರೆ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ಅಂದರೆ 21 ಅಥವಾ 48 ಈ ರೀತಿ ಮಾಲೆಯನ್ನು ಮಾಡಿ ಸ್ವಾಮಿಗೆ ಸಮರ್ಪಿಸುವುದು ಅಂದರೆ ತುಂಬ ಇಷ್ಟ. ಸಂಕಷ್ಟಿಯ ದಿನ ತಪ್ಪದೆ ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು. ಏನೋ ಒಂದು ದೊಡ್ಡ ಕೋರಿಕೆಗಳು ಇದೆ, ಆ ಕೋರಿಕೆಗಳು ಸಕ್ಸಸ್ ಆದರೆ ಸಾಕು, ನಮಗೆ ತುಂಬಾ ಒಳ್ಳೆ ಆ್ಯಂಬಿಷನನ್ನು ಇಟ್ಕೊಂಡಿದ್ದೀವಿ, ನಮ್ಮ ಜೀವನದ ಗುರಿ ಅದೇ ಆಗಿರುತ್ತೆ ಅಂತ ತುಂಬ ಜನ ಇರ್ತಾರೆ ನೋಡಿ. ಯಾವ ವಿಚಾರನಾದರೂ ಆಗಿರಬಹುದು ಅವ್ರ ಲೈಫಲ್ಲಿ. ಅವ್ರೇನು ಮಾಡಬೇಕು ಅಂದರೆ ಮೊದಲೇ ಕಡಲೆಕಾಳನ್ನು ನೈಟೇ ನೆನೆಸಿಟ್ಬಿಟ್ಟಿದ್ದೆ, ಅದಕ್ಕೆ ಬೆಲ್ಲವನ್ನು ಸೇರಿಸಿ ಎಲ್ಲಾದರೂ ಹಸುಗಳಿಗೆ ತಿನ್ನಿಸಿ, ನೀವೇನಾದರೂ ಹಳ್ಳಿಗಳಲ್ಲೇ ಇದ್ದರೆ ಹಸುಗಳು ನಮಗೆ ಆರಾಮಾಗಿ ಸಿಗುತ್ತೆ, ಹಸುಗಳಿಗೆ ನೀವು ತಿನ್ನಿಸಬಹುದು. ಇಲ್ಲ ಗೋಶಾಲೆಗಳಿಗೆ ಹೋಗಿ ಕೂಡ ತಿನ್ನಿಸ್ಬಿಟ್ಟು ಬರಬಹುದು. ಈ ಥರ ಮಾಡಿದ್ರೆ ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ ನೀವು ಅಂದುಕೊಂಡಿರೋ ಕೆಲಸಗಳು ಫಾಸ್ಟಾಗಿ ನೆರವೇರಿಬಿಡುತ್ತೆ, ಕೋರಿಕೆಗಳು ನೆರವೇರುತ್ತೆ. ಸ್ನೇಹಿತರೆ, ದೇವಸ್ಥಾನಕ್ಕೆ ಹೋದಾಗ ಮರೆಯದೆ ಹೆಸರು ಕಾಳನ್ನು ಆ ಸ್ವಾಮಿಗೆ ಕೊಟ್ಟುಬಿಟ್ಟು ಬರುವುದು ಕೂಡ ತುಂಬ ಒಳ್ಳೆಯದು. ಅಕ್ಕಿ, ಬೆಲ್ಲ, ಈ ರೀತಿ ಕೊಬ್ಬರಿಯನ್ನು ಯಾವುದು ದೇವಸ್ಥಾನಕ್ಕೆ ಹೋಗೋದಕ್ಕಾಗಲಿಲ್ಲಕ್ಕ, ನಾವು ಮತ್ತು ಮನೆಯಲ್ಲೇ ಏನಾದರೂ ಮುಡುಪು ಕಟ್ಟಬೇಕು ಅಂದರೆ ಯಾವ ಥರ ಕಟ್ಟಬೇಕು ಅಂತ ಸುಮಾರು ಜನ ಕೂಡ ಅಂದ್ಕೊಳ್ತಾ ಇರ್ತಾರೆ. ಆದರೆ ಗಣಪನಿಗೆ ನಾವು ದೊಡ್ಡ ದೊಡ್ಡ ಕಾರ್ಯಗಳು ನೆರವೇರಬೇಕು ಅಂದರೆ ಮುಡುಪನ್ನು ಕಟ್ತೀವಿ. ಆ ಥರ ನೀವು ನೋಡಿ 11 ರೂಪಾಯಿ ಅಥವಾ 101 ರೂಪಾಯಿ ಈ ರೀತಿ ಇಟ್ಟುಬಿಟ್ಟು ಶುದ್ಧವಾದ ಸ್ವಲ್ಪ ಅಕ್ಕಿಯನ್ನು, ಕೊಬ್ಬರಿ ಬಟ್ಲು, ಬೆಲ್ಲ ಹಾಗೂ ಅದರ ಜೊತೆ ಸ್ವಲ್ಪ ಎಲೆ ಅಡಿಕೆ, ಬಟ್ಲಡಿಕೆ, ಗರಿಕೆ ಇದನ್ನೆಲ್ಲ ಇಟ್ಟುಬಿಟ್ಟು ಯಾರು ಚಿಕ್ಕದಾಗಿ ಆ ಮುಡುಪನ್ನು ಕಟ್ಟುತ್ತಾರೆ ಹಳದಿ ಬಟ್ಟೆಯಲ್ಲಿ ನೋಡಿ ನಿಮ್ಮ ಇಷ್ಟಾರ್ಥಗಳು ಎಷ್ಟು ಬೇಗ ಶೀಘ್ರವಾಗಿ ನೆರವೇರುತ್ತೆ ಅಂತ. ಮದುವೆ ವಿಳಂಬ ಆಗ್ತಾಯಿದ್ರೆ, ಮಕ್ಕಳಾಗಲಿಲ್ಲ ಅಂದರೆ, ಮನೆ ಕಟ್ಟಬೇಕು ಅಂದರೆ, ನಿಮ್ಮ ಒಂದು ಮನೆಯಲ್ಲಿ ನಿಮಗೇನೆ ಏನೋ ಸಮಸ್ಯೆಗಳು ಕಾಡ್ತಾ ಇದೆ, ಆರೋಗ್ಯ ಸಮಸ್ಯೆಗಳು, ಅದಕ್ಕೆ ತುಂಬ ದುಡ್ಡು ಖರ್ಚು ಮಾಡಿದ್ದೀವಿ, ಆಗ್ತಾಯಿಲ್ಲ ಅಂತ ಹೇಳಿದ್ರೆ ನೋಡಿ, ಯಾವುದೋ ಒಂದು ಕಠಿಣ ಸಮಸ್ಯೆಗಳು ಕೂಡ ಬೇಗನೆ ನೆರವೇರುವಂಥದ್ದು. ಅಂದರೆ ಬೇಗ ಅದು ತೀರಿಸ್ಕೊಂಡು ನಿಮ್ಮ ಕಷ್ಟಗಳನ್ನು ನೀವು ಬೇಗನೆ ಕಳಿಸ್ಕೊಂಡು ತುಂಬ ಸಂತೋಷವಾಗಿ ಇರೋದಕ್ಕೆ ಇದೊಂದು ಸಹಾಯ ಮಾಡುತ್ತೆ. ಇಷ್ಟು ಸರಳವಾದ ವಿಧಾನಗಳನ್ನು ನಾವು ಈ ದಿನಗಳಲ್ಲಿ ಮಾಡಿದಾಗ ಮಾತ್ರ, ಸಂಕಷ್ಟಿಯ ದಿನಗಳಲ್ಲಿ ಮಾಡಿದಾಗ ಬೇಗ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.